ಬೇರೆ ಕಡೆ ಎಲ್ಲ ಬೋಟಿಗೆ 300, 250, 400 ರೂಪಾಯಿವರೆಗೂ ಇದೆ. ನಮ್ಮ ಭಾಗದಲ್ಲಿ 200 ರೂಪಾಯಿ ಇಟ್ಟಿದ್ದೀವಿ. 12 ವರ್ಷದ ಒಳಗಡೆ ಇರೋರಿಗೆ 80 ರೂಪಾಯಿ ಇಟ್ಟಿದ್ದೀವಿ. 6 ವರ್ಷದವ್ರಿಗೆ ಯಾವುದೇ ರೀತಿ ಚಾರ್ಜ್ ತೊಗೊಳ್ಳಲ್ಲ.
ಸೊ ಏನು ಟೈಮಿಂಗ್ಸ್ ಇರುತ್ತೆ ಸರ್?
ಬೆಳಗ್ಗೆ 7ರಿಂದ ಸಾಯಂಕಾಲ 6 ಗಂಟೆಗಳು ಸರ್.
ಈ ಮಳೆಗಾಲ ಮತ್ತು ಬೇಸಿಗೆ ಕಾಲದಲ್ಲಿ ಯಾವ ರೀತಿ ನಡೆಸುತ್ತೆ?
ಮಳೆಗಾಲದಲ್ಲಿ ಜಾಸ್ತಿ ಮಳೆ ಬೀಳ್ತಾ ಇರುತ್ತಲ್ಲ, ಆ ಟೈಮಲ್ಲಿ ನಿಲ್ಲಿಸಿರ್ತೀವಿ. ಅದು ಬಿಟ್ಟು ಬೇರೆ ಟೈಮಲ್ಲಿ ನಾವು ರನ್ ಮಾಡ್ತೀವಿ. ಅದಕ್ಕೆ ಬೇಕಾದಂತಹ ಡ್ರೈವರ್ಸ್ಗಳು ಮಳೆ ಬಗ್ಗೆ, ಹವಾಮಾನದ ಬಗ್ಗೆ ಅವ್ರಿಗೆ ಗೊತ್ತಿರುತ್ತೆ. ಎಲ್ಲಿ ಯಾವಾಗ ಏನಾಗುತ್ತೆ ಅದ್ರ ಬಗ್ಗೆ ಪೂರ್ಣ ಮಾಹಿತಿ ಅವ್ರಿಗಿರುತ್ತೆ.
ಇಲ್ಲಿಗೆ ಬರ್ತಕ್ಕಂಥ ಪ್ರವಾಸಿಗರಿಗೆ ಅಥವಾ ಪ್ರಯಾಣಿಕರಿಗೆ ಯಾವ ರೀತಿ ಸೇಫ್ಟಿ ಇರುತ್ತೆ ಅಂತ?
ಲೈಫ್ ಜಾಕೆಟ್ ಕೊಡ್ತೀವಿ, CC camera ಅಳವಡಿಕೆ ಮಾಡಿದ್ದೀವಿ, ಆಮೇಲೆ ಟಾಯ್ಲೆಟ್ ಫೆಸಿಲಿಟೀಸ್ ಕೊಟ್ಟಿದ್ದೀವಿ, ವಾಟರ್ ಫೆಸಿಲಿಟೀಸ್ ಕೊಟ್ಟಿದ್ದೀವಿ, ಫಸ್ಟ್ ಏಡ್ ಕಿಟ್ ಇದೆ. ಈಗ ಯಾವುದೇ ಜಾಕೆಟ್ ಇಲ್ಲದ ಹಾಗೆ ನಾವು ಬೋಟ್ಗೆ ಇಳಿಸಲ್ಲ ಯಾವುದೇ ಕಾರಣಕ್ಕೂ.
ಸೊ ಈ ಭಾಗದಲ್ಲಿ CC camera ಆ ಥರದ್ದೆಲ್ಲ ಅಳವಡಿಸಿ ಎಲ್ಲ ಭದ್ರತೆಯನ್ನು ತಗೊಂಡಿದ್ದೀರಾ?
ತೊಗೊಂಡಿದ್ವಿ ಸರ್.
ಸರ್, ಆಮೇಲೆ ನೀವು ಬೋಟಿಂಗ್ ನಡೆಸೋದಕ್ಕೆ
ಸಣ್ಣ ನೀರಾವರಿ ವತಿಯಿಂದ ಪರ್ಮಿಷನ್ ಕೊಟ್ಟಿದ್ದಾರೆ ನಮಗೆ.
ಆಮೇಲೆ
ಹಾಂ, ಅದರಿಂದ ತೊಗೊಂಡಿದ್ದೀವಿ.
ಸೊ ಇವತ್ತು
ಮೀನುಗಾರಿಕೆ ಬರಲ್ಲ ಇದಕ್ಕೆ.
ಅದು ತಗೊಂಡಿದ್ದೀರಿ.
ಹಾಂ ಸರ್.
ಸೊ ಆಮೇಲೆ ಏನು ಇಲ್ಲಿ ಬೋಟಿಂಗ್ ನೀವು ಮಾಡಬೇಕು ಅಂತ ಹೇಗೆ ನಿಮ್ಮ ಮನ್ಸಿಗೆ ಬಂತು? ಎಲ್ಲಿ
ಸರ್, ನಾವು ಮುರುಡೇಶ್ವರ, ಗೋಕರ್ಣ ಈ ಕಡೆ ಎಲ್ಲ ನೋಡಿದ್ವಿ. ನಮಗೆ ನಮ್ಮ ಭಾಗದಲ್ಲಿ ಮಾಡಬೇಕು ಅಂತ ಒಂದು ಆಸೆ ಇತ್ತು. ಯಾರೂ ಮಾಡಿಲ್ಲ, ಮಾಡಬೇಕು ಅಂತ ಒಂದು ಆಸೆ ಇತ್ತು. ಆದ್ದರಿಂದ ಇದು ಸುಮಾರು 2 ವರ್ಷಗಳ ಸತತ ಪ್ರಯತ್ನದಿಂದ ಎಲ್ಲ ಷಡ್ಯಂತ್ರಗಳನ್ನು ಮೀರಿ ಇವತ್ತು ನಾವು ಉದ್ಘಾಟನೆ ಮಾಡಿದ್ದೀವಿ. ಇದಕ್ಕೆ ಮಾನ್ಯ MC ಸಾಹೇಬರು, ಡಾಕ್ಟರ್ ಕೆ ಸುಧಾಕರ್ ಸಾಹೇಬರು, ಆಮೇಲೆ ಶಾಸಕರು ಭರಣಿ ವೆಂಕಟೇಶಣ್ಣವರು, ಆಮೇಲೆ ಗಂಗಾಧರ್ DSS ಗಂಗಾಧರಣ್ಣವರು ಹಾಗೂ ಸ್ಥಳೀಯರು ನಮ್ಮ ಪಂಚಾಯತಿ ಅಧ್ಯಕ್ಷರು ಶ್ರೀನಿವಾಸ್ ಅವರು ಹಾಗೂ ನಮ್ಮ ಜನತೆ, ನಮ್ಮ ಚಿಕ್ಕಬಳ್ಳಾಪುರ ಜನತೆ ಎಲ್ಲರೂ ಸಂತೋಷವಾಗಿದ್ದಾರೆ ಈ ಭಾಗದಲ್ಲಿ ಆಗಿರೋದು. ಇದನ್ನು ಉಪಯೋಗ ಪಡಿಸ್ಕೊಂತಾರೆ ಅಂತ ನಾನು ನಂಬಿದ್ದೀನಿ.
ಸರ್, ಇವತ್ತು ಉದ್ಘಾಟನೆ ಆಯಿತು, ಮೊದಲ ದಿನ ರೆಸ್ಪಾನ್ಸ್ ಹೇಗಿತ್ತು ಸರ್ ಜನರು?
ತುಂಬ ಚೆನ್ನಾಗಿದೆ. ಗುರುವಾರ ಆಗಿರೋದ್ರಿಂದ ಸ್ವಲ್ಪ ಜನ ಇದಿದೆ. ಶುಕ್ರವಾರ, ಶನಿವಾರ, ಭಾನುವಾರ ಯಥೇಚ್ಛವಾಗಿ ಬರೋ ಸಾಧ್ಯತೆಗಳಿವೆ.
Thank you sir.
ಹಾಂ ಸರ್.